ಎಲ್ಲ ಗಣ್ಯರು ಒಟ್ಟಾಗಿ ಸೇರಿ ಎಚ್ ಸಂತೋಷ್ ಕುಮಾರ್ ಹಿಲಿಯಾಣ ಅವರು ಹಾಗೂ ಅವರ ದಂಪತಿಯವರನ್ನ ಸನ್ಮಾನಿಸಬೇಕಾಗಿ ವಿನಂತಿಸ್ತೇನೆ. ಸಂತೋಷ್ ಕುಮಾರ್ ಹಿಲಿಯಾಣರವರು ಯಕ್ಷಗಾನ ರಂಗದಲ್ಲಿ ತಮ್ಮ ಛಾಪನ್ನ ಎಲ್ಲೆಡೆ ಮೂಡಿಸಿದರು. ಅವರ ಶ್ರೀಮತಿಯವರು ವಿದ್ಯಾ ಸಂತೋಷ್ ಕುಮಾರ್ ಹಿಲಿಯಾಣರವರು ಕೊಂಕಣ್ ರೈಲ್ವೆಯಲ್ಲಿ ಉದ್ಯೋಗಿಯಾಗಿ, ದಕ್ಷ ಅಧಿಕಾರಿಯಾಗಿ ಅಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮಗಳು ಪಾವನಿ ಲಿಟ್ರಾಕ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸವನ್ನ ನಡೆಸ್ತಾ ಇದ್ದಾರೆ. ಸಂತೋಷ್ ಕುಮಾರ್ ಹಿಲಿಯಾಣರವರ ಸನ್ಮಾನದ ಪೂರ್ಣ ವ್ಯವಸ್ಥೆಯನ್ನ ಅಶೋಕ್ ಎಲ್ ಮಂದರ್ತಿಯ ಎಲ್ಲ ಸ್ನೇಹಿತರು ಒಟ್ಟಾಗಿ ಸೇರಿ ಮಾಡಿರ್ತಾರೆ. ಇವತ್ತಿನ ಯಕ್ಷಗಾನದ ಇಂದ್ರಪ್ರಸ್ಥ ಆಖ್ಯಾನದ ಅಮೋಘ ಪ್ರದರ್ಶನದ ಪೂರ್ಣ ವ್ಯವಸ್ಥೆಯನ್ನ ಮಂದಾರ್ತಿಯ ಗಣ್ಯಾತಿ ಗಣ್ಯರು, ಊರಿನ ಪ್ರಮುಖರು ಹಾಗೂ ಎಲ್ಲ ಮಂದಾರ್ತಿ ಯಕ್ಷಾಭಿಮಾನಿಗಳು ಇದನ್ನ ಪ್ರಾಯೋಜಿಸಿರುತ್ತಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ.